ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಲಾಸ್ಟ್ ವಾಗಲ್ಲಿ ಕಮೆಂಟೇ ಮಾಡಲ್ಲ, ಕಮೆಂಟ್ ಮಾಡಿ ಅಂತ ಹೇಳಿದಕ್ಕೆ ಎಲ್ಲರೂ ಕಮೆಂಟ್ ಮಾಡಿದ್ದೀರಾ, thank you so much. ಎಲ್ಲರೂ ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ ಅಂತೆಲ್ಲ ಕೇಳಿದ್ದೀರಾ. ತುಂಬಾನೇ ಖುಷಿ ಆಯ್ತು ನಾನು ಹೇಳಿದಕ್ಕೆ, ನೀವು ಕಮೆಂಟ್ ಮಾಡಿದಕ್ಕೆ. ಏನೋ ಒಂಥರ ಖುಷಿ ಆಗುತ್ತೆ ಕಮೆಂಟ್ ಮಾಡಿದ್ರೆ. ಹಾಗೆ ನನ್ನ ವಿಡಿಯೋಸ್ ಬಗ್ಗೆನೂ ಕೂಡ ಕಮೆಂಟ್ ಮಾಡಿದ್ರಿ, ತುಂಬಾನೇ ಖುಷಿ ಆಯ್ತು. ಆ ರೀತಿ ಕಮೆಂಟ್ ಮಾಡಿದಾಗ ನನ್ಗೂ ಕೂಡ ಖುಷಿ ಆಗುತ್ತೆ. ಹಾಗೆ ನನಗೆ ನೆಕ್ಸ್ಟ್ ವಿಡಿಯೋಸ್ ಮಾಡೋದು ಕೂಡ ಸ್ವಲ್ಪ ಮೋಟಿವೇಶನ್ ಸಿಕ್ದಂಗ ಆಗುತ್ತೆ. ಏನು ಕಮೆಂಟ್ಸೇ ಬಂದಿಲ್ಲ ಅಂತಂದ್ರೆ ನನ್ನ ವಿಡಿಯೋ ಇಷ್ಟ ಆಗ್ತಿದ್ಯೋ ಇಲ್ವೋ ಅನ್ನೋದು ನನಗೆ ಗೊತ್ತಾಗಲ್ಲ. ಹಾಗಾಗಿ ನಾನು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಆ ಅಷ್ಟೇ. ಬಟ್ ಖುಷಿ ಆಯ್ತು, ನೀವು ಲಾಸ್ಟ್ ವಾಗ ನಾನು ಹೇಳಿದ ತಕ್ಷಣ ನೀವು ಕಮೆಂಟ್ ಮಾಡಿದ್ವಲ್ಲ, ತುಂಬಾನೇ ಖುಷಿ ಆಯ್ತು ನನ್ಗೆ. Thank you so much ಅಂತ ಹೇಳ್ತೀನಿ ಎಲ್ಲರಿಗೂ ಕೂಡ. ಹಾಗೆ ನನ್ನ ವಿಡಿಯೋಸು ಕೂಡ ನಿಮ್ಗೆಲ್ಲ ಇಷ್ಟ ಆಗ್ತಿದೆ ಅಂತಾನೂ ಕೂಡ ನನಗೆ ಗೊತ್ತಾಯ್ತು. ಕೆಲವರು ರೆಸಿಪೀಸ್ ತೋರಿಸಿ ಅಂತ ಹೇಳಿದೀರಾ, ಹಾಗೆ ಕೆಲವರು ಮೋಟಿವೇಶನ್ ವಿಡಿಯೋಸ್ ಮಾಡಿ ನಮ್ಗೆ ಇಷ್ಟ ಆಗುತ್ತೆ ಅಂತಾನೂ ಹೇಳಿದೀರಾ. ಖಂಡಿತ ಆ ಥರದ ವಿಡಿಯೋಸ್ ಎಲ್ಲ ಮಾಡ್ತೀನಿ. ನನಗೆ ಸ್ವಲ್ಪ ಡೌಟ್ ಇರ್ತಿತ್ತು, ಯಾವ ರೀತಿ ವಿಡಿಯೋಸ್ ಇಷ್ಟ ಆಗ್ತಿದೆ ಅವ್ರಿಗೆ ಗೊತ್ತಾಗ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು. ಯಾಕೆಂದ್ರೆ ವ್ಯೂಸ್ ಮೇಲಂತೂ ನನ್ಗೆ ಡಿಪೆಂಡ್ ಆಗ್ತಿಲ್ಲ. ಯಾಕೆಂದ್ರೆ ಕೆಲವೊಂದ್ಸಲ ಹೆಂಗೆ ಮಾಡಿದ್ರು ವ್ಯೂಸ್ ಬರ್ತದೆ, ಕೆಲವೊಂದ್ಸಲ ಎಷ್ಟ್ ಚೆನ್ನಾಗಿ ಮಾಡಿದ್ರು ಕೂಡ ನನ್ಗೆ ವ್ಯೂಸ್ ಬರ್ತಿರ್ಲಿಲ್ಲ. ಬಟ್ ನೀವು ಕಮೆಂಟ್ ಮಾಡಿದ್ರೆ ನನ್ಗೆ ಗೊತ್ತಾಗುತ್ತೆ ನಿಮ್ಗೆ ಯಾವ ರೀತಿ ವಿಡಿಯೋಸ್ ಇಷ್ಟ ಆಗುತ್ತೆ ಅಂತ. ನನಗೆ ಇಲ್ಲಿ ಗೊತ್ತಾಗಿದ್ದು ಮೋಟಿವೇಶನ್ ವಿಡಿಯೋ ಜಾಸ್ತಿ ನಿಮ್ಗೆ ಇಷ್ಟ ಆಗುತ್ತೆ, ಅದ್ರ ಬಿಟ್ಟೆ ನನ್ನ ಕ್ಲೀನಿಂಗ್ ರೋಟೀನ್, ಡೈಲಿ ರೋಟೀನ್ ಕೂಡ ನಿಮ್ಗೆ ಆಲ್ಮೋಸ್ಟ್ ಇಷ್ಟ ಆಗುತ್ತೆ ಅಂತ ನನ್ಗೆ ಇವಾಗ ಗೊತ್ತಾಗಿದೆ. ಹಾಗಾಗಿ ನಾನು ಇನ್ಮೇಲೆ ಆದಷ್ಟು ಡೈಲಿ ರೋಟೀನ್ ಮಾಡೋಣ, ಅಂದ್ರೆ ಡೈಲಿ ವ್ಲಾಗ್ ಆದಷ್ಟು ಅಪ್ಲೋಡ್ ಮಾಡೋಣ, ಮಿಸ್ ಮಾಡಿದೆ ಅಂತ ಅನ್ಕೊಂಡಿದೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ನನಗಂತೂ ತುಂಬಾನೇ ಇಷ್ಟ ಡೈಲಿ ವ್ಲಾಗ್ ಮಾಡೋದಕ್ಕೆ. ಬಟ್ ನಿಮಗೆ ಬೋರ್ ಆಗುತ್ತೇನೋ, ಡೈಲಿ ಒಂದೇ ರೋಟೀನ್ ಇರ್ತೇನೋ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಬಟ್ ನೀವು ಇಷ್ಟಪಡ್ತೀರಾ, ನೀವು ನೋಡ್ತೀರಾ ಅಂದ್ರೆ ಖಂಡಿತ ನಾನು ಡೈಲಿ ವ್ಲಾಗ್ಸ್ನ ಖಂಡಿತ ಮಾಡಿ ಅಪ್ಲೋಡ್ ಮಾಡ್ತೀನಿ. ಓಕೆ, ಬನ್ನಿ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಬೋಣ. ಇವತ್ತಿನ ಡೇ ಬಂದ್ಬಿಟ್ಟು ಗುರುವಾರ ಆಗಿರುತ್ತೆ. ಹಾಗೆ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಹೊಸ್ಲೆಲ್ಲ ತೊಳೆದು ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಹಾಗೆ ದೇವ್ರ ಮೇಲೆ ನೀಟಾಗಿ ಕ್ಲೀನ್ ಮಾಡಿ ಆ ದೇವ್ರ ಪಾತ್ರೆಗಳೆಲ್ಲನೂ ಕೂಡ ಫಸ್ಟೇ ವಾಶ್ ಮಾಡಿ ಇಟ್ಟಿದ್ದೆಲ್ಲ ನೀಟಾಗಿ ಜೋಡಿಸ್ಕೊಂಡು ಇವಾಗ ಹೂವಿನ ಅಲಂಕಾರನು ಕೂಡ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಇದೆಲ್ಲ ಮಾಡೋ ಅಷ್ಟ್ರಲ್ಲಿ ಆಲ್ಮೋಸ್ಟ್ ಟೈಮ್ ಆಗಿತ್ತು ಅಂತಾನೆ ಹೇಳ್ಬೋದು. ಆಗುತ್ತೆ, ಪೂಜೆ ಅಂದ್ಮೇಲೆ ನೆಮ್ಮದಿಯಾಗಿ ಮಾಡ್ಬೇಕು, ಟೈಮ್ ಎಷ್ಟೊತ್ತೇ ಆಗಿರ್ಲಿ. ನಾವೇನೋ ಬೇಗ ಏನೋ ಎದ್ದೊಳ್ತೀವಿ, ಬೇಗ ಸ್ಟಾರ್ಟ್ ಮಾಡ್ಕೊಂತೀವಿ. ಬಟ್ ಏನೋ ಇಷ್ಟೊಳಗ್ ಪೂಜೆ ಮಾಡ್ಬಿಡ್ಬೇಕಲ್ಲ ಅಂದ್ಬಿಟ್ಟು ಹಡಿಬಿಡಿ ಮಾಡೋದಕ್ಕಿಂತ ಹೆಂಗೂ ಎದ್ದಿರ್ತೀರ, ದೇವ್ರಿಗೋಸ್ಕರ ಎದ್ದಿರ್ತೀವಲ್ವ ನಾವು ಪೂಜೆ ಮಾಡ್ಬೇಕು ಅಂತ, ನಿಧಾನವಾಗಿ ನೆಮ್ಮದಿಯಿಂದ ಭಕ್ತಿಯಿಂದ ಪೂಜೆ ಮಾಡಿ ದೇವ್ರು ಮೆಚ್ತಾರೆ. ಸುಮ್ಮನೆ ಮಾಡ್ಬೇಕು ಇಷ್ಟ ಟೈಮ್ಗೆ ಅಂದ್ಬಿಟ್ಟು ಹೆಂಗಂದ್ರೆ ಹಂಗ್ ಮಾಡೋದಕ್ಕಿಂತ ನಿಧಾನವಾಗಿ ಆ ಭಕ್ತಿಯಿಂದ ಮಾಡಿದ್ರೆ ನಿಜ ದೇವ್ರು ಒಲಿತಾರೆ. ಹಾಗೆ ಏಕಾದಶಿ ಉಪವಾಸದಂತೂ ಕಮೆಂಟ್ ಬರ್ತಾನೆ ಇರುತ್ತೆ. ಅಂದ್ರೆ ನಾನೊಂದು ಹಳೆ ವಿಡಿಯೋ ಹಾಕಿದ್ದೀನಿ, ಆ ವಿಡಿಯೋದಲ್ಲಿ ನನಗೆ ಕಮೆಂಟ್ ಬರ್ತಾನೆ ಇರುತ್ತೆ. ಒನ್ ಇಯರ್ ಬ್ಯಾಕ್ ಏನೋ ಅನ್ಸುತ್ತೆ ಅದು ವಿಡಿಯೋ, ಬಟ್ ಅದೇ ವಿಡಿಯೋಗೆ ಕಮೆಂಟ್ ಬರ್ತಾ ಇರುತ್ತೆ ಯಾವ ರೀತಿ ಉಪವಾಸ ಮಾಡೋದು ಅಂತ. ಯಾಕೆಂದ್ರೆ ನಾನು ತುಂಬಾ ಸಲ ವಿಡಿಯೋ ಮಾಡಿದ್ದೀನಿ, ಎರಡ್ ಮೂರ್ ಸಲ ಮಾಡಿದ್ದೀನಿ. ಏನ್ ಗೊತ್ತಾ, ನಾನು ಹೇಳೋದು ಒಂದೇ, ಯಾಕೆಂದ್ರೆ ನಾ ನನ್ಗೇನೆಲ್ಲ ಗೊತ್ತಿರೋ ಅಂಥದ್ದು.
ನನಗೆ. ನಾನು ಕೂಡ ಒಬ್ಬರಿಂದ ತಿಳ್ಕೊಂಡು ಒಂದು ವರ್ಷದಿಂದ ಮಾಡ್ತಾ ಇರುವಂತ ಪೂಜೆ ಆಗಿರ್ಬೋದು, ಏಕಾದಶಿ ಉಪವಾಸ ನಾನು ಹೊಸದಾಗಿ ಸ್ಟಾರ್ಟ್ ಮಾಡಿರೋದೆ. ಬಟ್ ನಾನು ಹೇಳೋದು ಏನು ಅಂತಂದ್ರೆ, ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ, ನಿಮ್ಗೆ ಹೇಗೆ ಸೇವೆ ಮಾಡ್ಬೇಕು ಅಂತ ಅನ್ಸುತ್ತೋ ರಾಯರಿಗೆ ಆ ರೀತಿ ಸೇವೆ ಮಾಡಿ ಅಷ್ಟೇ. ಯಾಕೆಂದ್ರೆ ನಮ್ ಕೈಲಿ ಏನಾಗುತ್ತೋ ಅದನ್ನ ಮಾತ್ರ ನಾವು ಮಾಡ್ಬೇಕು. ಒಬ್ರು ಹೇಳಿದ್ರು ಅವ್ರು ಮಾಡ್ತಾರೆ, ನಾವು ಹಂಗೆ ಮಾಡ್ಬೇಕು ಅಂತ ಕಷ್ಟ ಪಟ್ಕೊಂಡಂತೂ ಮಾಡಕ್ ಹೋಗ್ಬೇಡಿ. ಆ ಪೂಜೆ ಮಾಡಿ ದಿನ ಆ, ರಾಯರ್ನ ನೆನ್ಸ್ಕೊಳ್ಳಿ, ನಿಮ್ ಇಷ್ಟ ದೇವ್ರನ್ನ ಮನೆ ದೇವ್ರನ್ನ ನೆನ್ಸ್ಕೊಂಡು ಧ್ಯಾನ ಮಾಡಿ, ಸ್ತೋತ್ರಗಳು ಬರುತ್ತೆ ಅದನ್ನ ಹೇಳಿ. ಆ ಮತ್ತೆ ಹಾಗೆ ಏಕಾದಶಿ ಉಪವಾಸನ ನಮ್ಗೆ ಎಷ್ಟಾಗುತ್ತೋ ಆ ರೀತಿಯಾಗಿರಿ. ಯಾಕೆಂದ್ರೆ ನಮ್ಗೆ ದಿನ ಪೂರ್ತಿ ಏನೂ ತಿಂದೇ ಇರೋದಕ್ಕೆ ಆಗುತ್ತೆ ಅಂದ್ರೆ ದಿನ ಪೂರ್ತಿ ಉಪವಾಸ ಇರಿ. ಏಕಾದಶಿ ಉಪವಾಸ ಹೆಂಗೆ ಅಂತಂದ್ರೆ, ಇವಾಗ ಇವತ್ತು ಏಕಾದಶಿ ಅಂತಂದ್ರೆ ನಾವು ಬೆಳಗ್ಗೆಯಿಂದನೂ ಕೂಡ ಉಪವಾಸ ಇರ್ಬೇಕಾಗುತ್ತೆ. ಅಂದ್ರೆ ನಿನ್ನೆ ರಾತ್ರಿ ಅಷ್ಟೇ ಲಾಸ್ಟ್ ಊಟ, ಇನ್ನೇನು ತಿನ್ನೋ ಹಂಗಿಲ್ಲ. ಇವಾಗ ನಿನ್ನೆ ರಾತ್ರಿ ತಿಂದಿದೀವಿ ಅಂದ್ರೆ ಬೆಳಗ್ಗೆಯಿಂದನೂ ಕೂಡ ಉಪವಾಸ ಇದ್ದು ನಾಳೆ ಬೆಳಗ್ಗೆ ಪೂಜೆ ಮಾಡಿ ನೈವೇದ್ಯ ಇಟ್ಟು ಆವಾಗ ಉಪವಾಸ ಬಿಡ್ಬೇಕು. ಇಷ್ಟು ಉಪವಾಸದ ಪ್ರೊಸೀಜರ್ ಬಂದ್ಬಿಟ್ಟು. ಬಟ್ ನಮ್ಗೆ ಆಗಲ್ಲ ಅಂತಂದಾಗ ಆ ಟೈಮಲ್ಲಿ ನಾವು ಅವಲಕ್ಕಿನೋ ಉಪ್ಪಿಟ್ಟನೋ ಆ ದಿನ ತಿನ್ಬೋದು. ಬಟ್ ರೈಸ್ನ ಅವಾಯ್ಡ್ ಮಾಡಿ, ಆ ರೈಸ್ನ ತಿನ್ನೋದಕ್ಕೆ ಹೋಗ್ಬಿಡಿ ಅವತ್ತಿನ ದಿನ. ಇಲ್ಲ ನಮ್ಗೆ ಸುಸ್ತಾಗುತ್ತೆ ಊಟ ಮಾಡ್ಲೇಬೇಕು ಅಂತಂದಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಇರಿ, ರಾತ್ರಿ ಏನಾದ್ರೂ ಅವಲಕ್ಕಿ ಉಪ್ಪಿಟ್ಟು ತಿಂದು ಮಲ್ಕೊಳ್ಳಿ. ಈ ರೀತಿಯಾಗೂ ಕೂಡ ಆ- ಆ- ಮಾಡ್ಬೋದು. ನಿಮ್ಮಿಷ್ಟ. ದೇವ್ರು ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ ಏನು ಹೇಳಲ್ಲ ಕಣ್ರಿ. ನಮ್ ಅಂದ್ರೆ ನಮ್ ನಮ್ಗೆ ಯಾವ ರೀತಿ ಅಂದ್ರೆ ನಮ್ಗೆ ಎಷ್ಟಾಗುತ್ತೋ ಅಷ್ಟನ್ನ ಸೇವೆ ಮಾಡಿ. ಜಾಸ್ತಿ ರಿಸ್ಕ್ ತಗೊಂಡು ಕಷ್ಟ ಪಟ್ಕೊಂಡ್ ಮಾಡಿದ್ರೆ ಅದು ಫಲಾನು ಇರಲ್ಲ ಅದು. ಹಾಗಾಗಿ ನಾನು ಹಂಗೆ ಹೇಳ್ತಾ ಇರೋದು.
ನನ್ನ ಮಗ ಇವತ್ತು ಅವನೇ ಬೇಗ ಎದ್ದು ಸ್ನಾನ ಮಾಡಿ ರೆಡಿ ಆಗಿದ್ದಾನೆ. ಇವತ್ತು ತಿಂತಾ ಇದ್ದಾನೆ ನೋಡಿ ಟಿಫನ್. ವೆರಿ ಗುಡ್ ಇವತ್ತು. ಬನ್ನಿ, ಪೂಜೆ ಎಲ್ಲ ಆಗಿದೆ. ಈ ಕಡೆ ಬಂದ್ರೆ ನನ್ನ ಮಗಳು ನೋಡಿ ಎಲ್ಲ ಮಲ್ಕೊಂಡಿದ್ದಾಳೆ. ಇಬ್ರು ನನ್ನ ಹತ್ರನೇ ಮಲಗಿದ್ರು ಇವತ್ತು. ಬಂಗಾರಿ, ಚಿನ್ನಮ್ಮ, ಓ ಇದೆ ನಿದ್ದೆ ಆಗಿಲ್ಲ ಇನ್ನ ನಿಮ್ದು? ಎಷ್ಟು ನಿದ್ದೆ ಮಾಡೋದು ನೀವು? ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಬಂಗಾರಿ. ಎದ್ದಳು ಮನೆ ಹೋಕಮ್ಮನೆ, ಎಷ್ಟೊತ್ತು ನಿದ್ದೆ ಇವತ್ತು? ದಿನ ಬೇಗ ಎದ್ಬಿಡೋಳು ಪಾಪ, ಇವತ್ತು ಇನ್ನ ನಿದ್ದೆ ಇರಂಗಿದೆ. ಪಚ್ಚಂತಿ ಮನೆ ಇನ್ನ ಇಲ್ಲ. ಆರಾಮ ಆರಾಮಾಗಿ ಎದ್ದಿ, ನಿಧಾನಕ್ಕೆ ಎದ್ದಳು, ನಿಧಾನಕ್ಕೆ. ಹ್ಮ್. ನೋಡಿ ನನ್ನ ಮಕ್ಕಳು ನನ್ನ ಮಕ್ಕಳು ಮಲ್ಗೋರೆ ಅಂದ್ರೆ ಹಿಂಗೆ ನನ್ನ ಹತ್ರ ಮಲ್ಕೊಂಡಿದ್ರು.
ಕೆಲವೊಂದ್ಸಲ ಬೇಗನೆ ಎದ್ಬಿಡ್ತಾಳೆ ನನ್ನ ಮಗಳು, ಕೆಲವೊಂದ್ಸಲ ಎಲ್ಲಾರು ಎದ್ದು ತಿಂಡಿ ಮಾಡಿ ಮುಗ್ಸೋರು ಕೂಡ ಎದ್ದಿರಲ್ಲ. ಒಂದೊಂದ್ ಒಂದೊಂದ್ ಟೈಮ್ ಹಂಗೆ ನನ್ನ ಮಗಳು ಒಂದ್ಸಲ ಹತ್ತು ಗಂಟೆ ಹತ್ತುವರೆ ಆದ್ರೂ ಕೂಡ ಮಲ್ಕೊಂಡಿರ್ತಾಳೆ. ಕೆಲವೊಂದ್ಸಲ ರಾತ್ ಅಂದ್ರೆ ಬೆಳಿಗ್ಗೆ ಆರು ಗಂಟೆ ಏಳು ಗಂಟೆಗೂ ಕೂಡ ಎದ್ದೊಳ್ತಾರೆ. ಟೈಮಿಂಗ್ಸ್ ಅಂತೂ ಇಲ್ಲ, ಮಲ್ಕೊಳೋದು ಅದೇ ಎದ್ದೊಳೋದು ಹಂಗೆ. ಕರೆಕ್ಟ್ ಟೈಮ್ಗೆ ಮಲ್ಗೋದು ಇಲ್ಲ, ಕರೆಕ್ಟ್ ಟೈಮ್ಗೆ ಎದ್ದೊಳೋದು ಇಲ್ಲ. ಒಂದೊಂದ್ಸಲ ಬೇಗ ಮಲ್ಕೊಂತಾಳೆ, ಒಂದ್ಸಲ ಲೇಟ್ ಅಂದ್ರೆ ಎಲ್ಲಾರು ಮಲಗಿದ್ರು ರಾತ್ರಿ ಒಂದ್ ಗಂಟೆ ಒಂದೂವರೆ ಆದ್ರೂ ಕೂಡ ಮಲ್ಕೊಳಲ್ಲ. ಹಂಗ್ ಮಲ್ಕೊಂಡ್ರೆ ಸ್ವಲ್ಪ ಬೆಳಿಗ್ಗೆ ಲೇಟಾಗಿ ಎದ್ದೊಳ್ತಾಳೆ. ನಾನ್ ಫೈನಲ್ ಆಗಿ ನಾನು ಎಬ್ರಿಸ್ದೆ, ಯಾಕೆಂದ್ರೆ ಸ್ನಾನ ಮಾಡಿಸಿ ತಿಂಡಿ ತಿನ್ಸೋಣ ಟೈಮ್ ಆಯ್ತು ಅಂತ ಅಂದ್ಬಿಟ್ಟು ನಾನೇ ಹೋಗಿ ಎಬ್ರಿಸ್ದೆ. ನಂಗೆ ಹತ್ರ ಮಲ್ಕೊಂಡಿದ್ದಾಗ ಎಬ್ರಿಸಕ್ಕಂತೂ ನಂಗೆ ಮನ್ಸ್ ಬರೋದೇ ಇಲ್ಲ. ಮಲ್ಕೊಂಡು ಬಿಡು, ಏನ್ ದಿನ ಮಲ್ಕೊಂತಾಳ, ಇವತ್ತು ಒಂದ್ ದಿವಸ ಅಲ್ವಾ ಅಂತ ಅನ್ಕೊಂತೀನಿ. ಬಟ್ ಸುಮ್ನೆ ಕೂಗ್ದೆ ನೋಡೋಣ ಎದ್ದೊಳ್ತಾಳೆ ಅಂತ. ಅಷ್ಟಕ್ಕೆ ಅವಳು ಎದ್ಬಿಟ್ಲು ಕೂಗಿದ ತಕ್ಷಣ. ನನ್ ಮಗಳನ್ನ ಏನ್ ಅಷ್ಟು ಕಷ್ಟ ಆಗಲ್ಲ ಎಬ್ರಿಸೋದಕ್ಕೆ. ಆ ಬೆಳಗ್ಗೆ ಐದ್ ಬೆಳಗಿನ ಜಾವ ಐದ್ ಗಂಟೆಗೆ ಎದ್ರು ಕೂಡ ಎಬ್ರಿಸೋರು ಕೂಡ ಸುಮ್ನೆ ಚಿನ್ನಮ್ಮ ಅಂತ ಕೂಗಿದ್ರೆ ಸಾಕು ಎದ್ಬಿಡ್ತಾಳೆ. ಬಟ್ ನನ್ ಮಗನಿದೆ ಅಲ್ವಾ, ಅವನ ಎಬ್ರಿಸೋದು ತುಂಬಾ ಕಷ್ಟ. ಆ ಎದ್ದೊಳೋದೇ ಇಲ್ಲ. ಸ್ಕೂಲ್ ಹೋಗೋ ಟೈಮಲ್ಲಂತೂ ನನ್ಗೆ ಎಷ್ಟ್ ಅವನ್ನ ಎಬ್ರಿಸಿ ರೆಡಿ ಮಾಡಿಸಿ ತಿನ್ಸಿ ಸ್ಕೂಲ್ ಕಳ್ಸೋ ಅಷ್ಟ್ರಲ್ಲಿ ಸಾಕ್ ಸಾಕಾಗುತ್ತೆ. ಅಷ್ಟ್ ಹಿಂಸೆ ಕೊಡ್ತಾನೆ ನನ್ ಮಗಳು. ಆ ಥರ ಅಲ್ಲಪ್ಪ. ಎದ್ದಿದ ತಕ್ಷಣ ನೋಡಿ ಇವಾಗ ಎದ್ ಬಂದ್ಲ, ಸ್ನಾನಕ್ಕೆ ಹೋಗೋಣ, ಡೈರೆಕ್ಟಾಗಿ ಸ್ನಾನ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಒಂದು ಚೂರು ಅವಳು ಅಳೋದಾಗಿರ್ಬೋದು, ಹಠ ಮಾಡೋದು ಅದು ಏನು ಕೂಡ ಮಾಡಲ್ಲ, ಸೈಲೆಂಟಾಗಿ ಎಲ್ಲ ಮಾಡಿಸ್ಕೊಂತಾಳೆ. ಬಟ್ ನನ್ ಮಗ ಹಂಗಲ್ಲ. ಬಟ್ ಅದೇನೋ ಇವತ್ತು ಬೆಳಿಗ್ಗೆ ಗೊತ್ತಿಲ್ಲ, ನನ್ ಪಾಡಿಗೆ ನಾನು ಎದ್ದು ನನ್ನ ಪಾಡಿಗೆ ಪೂಜೆ ಏನೋ ಮಾಡ್ಕೊಂತಿದ್ದೆ. ಮಮ್ಮಿ ನಾನೇ ಸ್ನಾನ ಮಾಡ್ಲಾ, ನಾನೇ ಮಾಡ್ಕೊಂತೀನಿ ಅಂತ ಹೋಗಿ ಅವನೇ ಸ್ನಾನ ಎಲ್ಲ ಮಾಡ್ಕೊಂಡ್ ಬಂದು ಅವನೇ ಡ್ರೆಸ್ ಅಪ್ ಆದ, ಅವನೇ ಕ್ರೀಮ್ ಎಲ್ಲ ಹಾಕೊಂಡ್, ಬಟ್ ನಾನೇ ಮಾಡೋದು ಡೈಲಿ. ಬಟ್ ಕೆಲವೊಂದ್ಸಲ ಅವನೇ ಮಾಡ್ಕೊಂತಾನೆ, ನಾನೇ ಮಾಡ್ಕೊಂತೀನಿ ಬಿಡು ಮಮ್ಮಿ ಅಂತನ ಬಿಟ್ಬಿಡ್ತೀನಿ. ಕೆಲವೊಂದ್ಸಲ ಅವ್ರಿಗೇನೆ ಕ್ರೀಮ್ ಅಪ್ಲೈ ಮಾಡ್ಕೊಳೋದಕ್ಕಾಗಿರ್ಬೋದು, ಸ್ನಾನ ಮಾಡೋದಕ್ಕೆ ಅವ್ರಿಗೆ ಬಿಟ್ಬಿಡ್ತೀನಿ. ಕೆಲವೊಂದ್ಸಲ ಎಲ್ಲ ಅವನೇ ಮಾಡ್ಕೊಳೋದೇನೋ ಗೊತ್ತಿಲ್ಲ, ಇವತ್ತು ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆ ಬೆಳಗ್ಗೆಯಿಂದ. ಅವನೇ ಮಾಡಿ ತಿಂಡಿ ಹಾಕೊಟ್ಟೆ, ತಿಂಡಿ ತಿನ್ಕೊಂಡ್ ಕೂತಿದ್ದ. ಫೈನಲ್ ಆಗಿ ಇವ್ನಿಗೂ ಕೂಡ ಇವಳಿಗೂ ಕೂಡ ರೆಡಿ ಮಾಡಿ ಇವಳಿಗೂ ತಿಂಡಿ ಹಾಕೊಟ್ಟೆ, ತಿಂಡಿ ತಿನ್ಲಿ ಅಂತ ಅಂದ್ಬಿಟ್ಟು ಇಬ್ರು ಕೂಡ ಅವ್ರ ಪಾಡ್ಗವ್ರು ತಿಂಡಿ ತಿಂತಾ ಇದ್ರು. ಹಾಗೆ ಇವತ್ತು ಬೆಳಿಗ್ಗೆ ಮೇಡ್ ಬಂದಿದ್ರಲ್ಲ, ಅವ್ರ ಪಾತ್ರೆ ಎಲ್ಲ ವಾಶ್ ಮಾಡಿಸಿಟ್ಟಿದ್ದೆ. ಜೊತೆಗೆ ಅಕ್ಕಿ ಡಬ್ಬ ಎಲ್ಲ ಖಾಲಿ ಆಗಿತ್ತು, ಅದು ಕೂಡ ಅಕ್ಕಿ ರೀಫಿಲ್ ಮಾಡ್ಬೇಕಾಗಿತ್ತು. ಮತ್ತೆ ಸ್ವಲ್ಪ ಗೋಧಿ ಹಿಟ್ಟು ರಾಗಿ ಹಿಟ್ಟೆಲ್ಲ ಫಿಲ್ ಮಾಡ್ಬೇಕಾಗಿತ್ತು. ಅದ್ರ ಡಬ್ಬ ಎಲ್ಲ ತೊಳ್ಸಿಟ್ಬಿಟ್ರೆ ನಾನು ಮಧ್ಯಾಹ್ನಕ್ಕೆಲ್ಲ ಫಿಲ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಎಲ್ಲ ತೊಳ್ದಿಟ್ಟಿದ್ರು. ಬಿಸಿಲಲ್ಲಿ ಇಟ್ಟಿದ್ದೆ, ಬೇಗ ಡ್ರೈ ಆಗ್ಬಿಡ್ಲಿ, ಒಳಗೆ ಎತ್ಕೊಂಬರೋಣ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಡ್ರೈ ಆಗಿತ್ತು, ಎಲ್ಲಾನು ಕೂಡ ಒಳಗೆ ಎತ್ಕೊಂಬಂದು ಇಟ್ಟಿದೆ, ಎಲ್ಲ ಜೋಡಿಸ್ಕೊಂಬಿಡೋಣ ಪಾತ್ರೆಗಳೆಲ್ಲಾನು ಕೂಡ ನೀಟಾಗಿ ಅಂತ ಅಂದ್ಬಿಟ್ಟು. ಒಟ್ನಲ್ಲಿ ಮನೇಲಿದ್ರೆ ಬೆಳಗ್ಗೆ ಎಷ್ಟು ಕೆಲಸ ಮಾಡ್ತೀವಿ ಅಂದ್ರೆ ಮತ್ತೆ ಏನೋ ಒಂದ್ ಕೆಲಸ ಇದ್ದೇ ಇರುತ್ತೆ. ಹೇಳ್ತಾರೆ ಮನೇಲೇನು ಹೆಂಗಸ್ರಿಗೆ ಏನೂ ಕೆಲಸ ಇರಲ್ಲ, ಅವ್ರಿಗೇನ್ ಅವ್ರ ಪಾಡ್ಗೆ ಆರಾಮಾಗಿರ್ತಾರೆ, ಟಿವಿ ನೋಡ್ಕೊಂಡು ಫೋನ್ ನೋಡ್ಕೊಂಡು ಮಲ್ಕೊಂಡಿರ್ತಾರೆ ಅಂತಾರೆ. ಬಟ್ ಆ ಮನೆ ಕೆ ಮನೇಲಿರೋರ್ಗೆ ಗೊತ್ತು ಮನೆ ಕೆಲ್ಸ ಅನ್ನೋದು ಎಷ್ಟಿರುತ್ತೆ ಅಂತ. ಮನೆ ಕೆಲ್ಸ ಮುಗಿಯೋದ್ ಕೆಲ್ಸ ಅಂತಾನೆ ಅರ್ಥ. ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲ್ಗೋ ತನಕ ಮನೆ ಕೆಲ್ಸ ಅನ್ನೋದು ಮುಗಿಯಲ್ಲ, ಯಾವತ್ತಿಗೂ ಮುಗಿಯಲ್ಲ. ಒಂದು ಬೇರೆ ಏನ್ ಕೆಲ್ಸ ಆದ್ರೂ ಕೂಡ ನಾವು ಮುಗಿಸ್ಬಿಡ್ಬೋದೇನೋ, ಬಟ್ ಮನೆ ಕೆಲ್ಸ ಅನ್ನೋದು ಮುಗಿಯೋ ಹ್ಮ್ ಅದು ಮುಗಿಯಲ್ಲ ಅಂತಾನೆ ಹೇಳ್ಬೋದು. ಬಟ್ ಅರ್ಥ ಮಾಡ್ಕೊಳೋರ್ಗೆ ಗೊತ್ತಾಗುತ್ತೆ, ಅರ್ಥ ಮಾಡ್ಕೊಂಡಿರೋರಂತೂ ಏನೇನೋ ಹೇಳ್ತಾರೆ ಹೆಂಗಸ್ರಿಗೆ ಏನು ಅಂತ. ಕೆಲವ್ರು ಹೇಳೋರ್ ಕೇಳಿದೀನಿ, ಅದಕ್ಕೆ ಅವ್ರ ಬಗ್ಗೆ ಮಾತಾಡ್ತಾ ಇದೀನಿ ಅಷ್ಟೇ.
ಇವಾಗ ನೋಡಿ ಬೆಳಿಗ್ಗೆ ಪೂಜೆ ಆಯ್ತು, ತಿಂಡಿ ಆಯ್ತು ಅಂದ್ರೆ ನೆಕ್ಸ್ಟ್ ನೋಡಿ ಮತ್ತೆ ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯ್ತು. ಮತ್ತೆ ನೆಕ್ಸ್ಟ್ ಇವಾಗ ಮಧ್ಯಾಹ್ನಕ್ಕಾಗಿ ಅಡ್ಗೆನೂ ಕೂಡ ಸ್ಟಾರ್ಟ್ ಮಾಡ್ಕೊಂತ ಇದೀವಿ. ಹಿಂಗೆ ಪ್ರತಿಯೊಂದು ಕೆಲಸ ಅನ್ನೋದು ಇದ್ದೇ ಇರುತ್ತೆ. ಇವಾಗಂತೂ ಮೂರೊತ್ತು ಅಡ್ಗೆ ಮಾಡ್ಬೇಕು. ಮೊದ್ಲೆಲ್ಲ ಮೊದ್ಲೆಲ್ಲ ಕಾಲದಲ್ಲಿ ಬೆಳಗ್ಗೆ ಎದ್ದು ರಾಗಿ ಮುದ್ದೆ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಒಂದ್ ಟೈಮ್ ತಿಂದ್ಬಿಟ್ರೆ ಅವರು ಮತ್ತೆ ರಾತ್ರಿ ಬಂದೆ ಮತ್ತೆ ಅಡ್ಗೆ ಮಾಡ್ತಾ ಇದ್ರು. ಇಲ್ಲ ಅದೇ ಸಾಂಬಾರ್ಗೆ ಮುದ್ದೆನ ಅನ್ನನ ಮಾಡ್ಕೊಂಡ್ಬಿಡೋರು. ಜಸ್ಟ್ ಒನ್ ಟೈಮ್ ಅಡ್ಗೆ ಮಾಡ್ತಾ ಇದ್ದಿಲ್ಲ, ಎರಡ್ ಟೈಮ್ ಅಟ್ಲೀಸ್ಟ್. ಇವಾಗ ಹಂಗಲ್ಲ, ಮೂರ್ ಟೈಮು ಅಡ್ಗೆ ಮಾಡ್ಬೇಕು. ಈಗಿನ ಕಾಲದಲ್ಲಿ ಮೂರ್ ಟೈಮ್ ಅಡ್ಗೆ ಮತ್ತೆ ಸ್ನ್ಯಾಕ್ಸ್ ಜೊತೆಗೆ ಈವ್ನಿಂಗ್ ಈವ್ನಿಂಗ್ ಆದ್ರೆ ಸ್ನ್ಯಾಕ್ಸ್ ಬೇರೆ, ಈ ರೀತಿಯಾಗಿ ಒಟ್ನಲ್ಲಿ. ಅದಕ್ಕೆ ನಾವ್ ಹೆಂಗಸ್ರು ಇವಾಗ ಆಲ್ಮೋಸ್ಟ್ ಕಿಚನ್ ಅಲ್ಲೇ ಕಳೆದ್ಬಿಡ್ತೀನಿ ಟೈಮ್ ಎಲ್ಲ. ಆ ಕಡೆಲ್ಲ ಬರೀ ಎರಡ್ ಟೈಮ್ ಊಟ ಮಾಡೋರಷ್ಟೇ. ಬೆಳಿಗ್ಗೆ ಒಂದ್ ಹನ್ನೊಂದ್ ಗಂಟೆಗೆ ಊಟ ಮಾಡಿದ್ರೆ ಸಂಜೆ ಐದಾರು ಗಂಟೆಗೆ ಊಟ ಮಾಡೋರಷ್ಟೇ. ಮೂರೊತ್ತು ಅಂತೂ ಅಲ್ಲಿ ತಿಂತಾನೆ ಇರ್ಲಿಲ್ಲ. ಇವಾಗ ಹಂಗಲ್ಲ, ಮೂರೊತ್ತು ಊಟ ಜೊತೆಗೆ ಈವ್ನಿಂಗ್ ಸ್ನ್ಯಾಕ್ಸ್ ಬೇರೆ, ಮತ್ತೆ ಮಿಡ್ ಮೀಲ್ ಬೇರೆ, ಈ ತರ ಅಯ್ಯೋ ಎಷ್ಟಿದಾವೋ ಗೊತ್ತಿಲ್ಲ. ಈ ತರ ತಿನ್ನೋದ್ರಿಂದ ನಾವು ಈ ತರ ಲೈಫ್ ಸ್ಟೈಲ್ ನಾವು ಇದ್ ಮಾಡ್ತಾ ಇರೋದು. ಫೈನಲ್ ಆಗಿ ಅಡಿಗೆನೂ ಕೂಡ ಮಾಡಿ ಮುಗಿಸು, ರಾಗಿ ಹಿಟ್ಟು ಅಕ್ಕಿ ಹಿಟ್ಟೆಲ್ಲ ಫಿಲ್ ಮಾಡ್ಕೋಬೇಕಾಗಿತ್ತಲ್ಲ, ಅದನ್ನ ಜರಡಿ ಮಾಡಿ ಫಿಲ್ ಮಾಡ್ಕೊಂಡೆ. ಅದು ಆ ಕೆಲಸನೂ ಕೂಡ ಮುಗೀತು. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇದಾಗಿತ್ತು. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿಗೂ ಕಾಯ್ತಾ ಇರಿ. Till then take care, bye bye.